ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ ಒಂದ್ ರೀತಿ ಹಿಂದೂಗಳ ಮೇಲೆ ದಮನಕಾರಿಯಾದಂತ ಒಂದು ಅಸ್ತ್ರಗಳನ್ನ ಮಾಡ್ತಾ ಇದ್ದಾರೆ.
ಹರೀಶಣ್ಣ ನಮಕ.
ಸ್ವತಃ ಸಿದ್ದರಾಮಯ್ಯನವರ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅಯೋಧ್ಯೆ ಕಟ್ಟುವಂಥದ್ಕೆ ಹಣ ಕೊಡಿ ಅಂತ ಕೇಳಕ್ ಹೋದಾಗ ಅವ್ರು ಹೇಳಿದ್ರು, ಇದು ನಾನು ಹಣ ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ, ಇದು ವಿವಾದಿತ ಅಂತ. ಅದಕ್ಕೆ ಮಾಧ್ಯಮದವ್ರು ಹೇಳಿದ್ರು, ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅಂತ. ಅಷ್ಟಿದ್ರೂ ಕೂಡ ನಾನು ಕೊಡಲ್ಲ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಅಯೋಧ್ಯೆಯಲ್ಲಿ ಕಟ್ತಾ ಇರೋ ರಾಮ ಮಂದಿರ ಬಗ್ಗೆ ಒಂಥರ ದ್ವೇಷ, ವೈರತ್ವ ಇವೆಲ್ಲ ಕಾಣ್ತಾ ಇದೆ. ಅದರಿಂದ ಅವ್ರಿಗೆ ಪಾರ್ಲಿಮೆಂಟ್ ಚುನಾವಣೆಗೆ ಈಗ ತಯಾರಿ ಮಾಡ್ಕೊತಾ ಇದ್ದಾರೆ. ಅಲ್ಪಸಂಖ್ಯಾತರ ಮತಗಳನ್ನ ಕ್ರೋಢೀಕರಣ ಮಾಡ್ಕೊಳೋದಕ್ಕೆ ಅವರು ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅನ್ನೋದು, ಒಂದ್ ಸಾವಿರ ಕೋಟಿ ಅವರು ವಾಸ ಮಾಡೋ ಬಡಾವಣೆಗಳಿಗೆ ಕೊಡ್ತೀನಿ ಅನ್ನೋದು, ರಾಮ ಮಂದಿರ ಒಂದು ಉದ್ಘಾಟನೆಗೆ ನಾವು ಹೋಗಲ್ಲ ಅನ್ನೋದು, ಮತ್ತೆ ಅಲ್ಲಿ ಯಾರು ಹೋಗ್ತಾರೆ ಅವ್ರಿಗೆ ತೊಂದರೆ ಕೊಡುವಂಥದ್ದು, ಇದು ಅವ್ರ ಚಾಳಿ ಆಗೋಗಿದೆ. ಆದ್ರಿಂದ ಆ, ನಾವು ಕರಸೇವಕರು ನಮ್ಮನ್ನು ಬಂಧಿಸಿ ಅಂತ ಕೇಳಿದ್ದೀವಿ ನಾವು. ನಾನು ಕರಸೇವೆಯಲ್ಲಿ ಪಾಲ್ಗೊಂಡಿದ್ದೆ. ಯಾರೋ ಅಮಾಯಕ ಪಾಪ ಆಟೋ ರಿಕ್ಷಾ ಡ್ರೈವರ್, ಅವನ ಮೇಲೆ ಕೇಸ್ ಇದೆ ಅಂತ ಒಬ್ಬ ಮುಖ್ಯಮಂತ್ರಿಯಾಗಿ ಒಬ್ಬ ಆಟೋ ರಿಕ್ಷಾದ ವ್ಯಕ್ತಿ ಮೇಲೆ, ಕರಸೇವಕರ ಮೇಲೆ ಹದಿನಾರು ಕೇಸ್ ಇದೆ ಅಂತ ಒಬ್ಬ ಮುಖ್ಯಮಂತ್ರಿ ಟ್ವೀಟ್ ಮಾಡ್ತಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಮುಖ್ಯಮಂತ್ರಿಗಳಿಗೆ. ಅಷ್ಟು ಕೇಸ್ಗಳು ವಜಾ ಆಗಿದ್ದಾವೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಕರಸೇವೆ ಮಾಡಿದ್ಮೇಲೆ ಹಾಕಿರುವಂತ ಕೇಸ್ಗಳು ಇವೆಲ್ಲ. ಅಶೋಕ್ ಸಿಂಘಾಲ್ ಅವ್ರು ಬಂದಾಗ ಅದು ರಾಮ ಮಂದಿರದ ಹೋರಾಟದಲ್ಲಿ ಅದ್ರ ಮೇಲೆ ಎರಡು ಕೇಸ್ ಹಾಕಿದ್ದಾರೆ. ಬೇರೆ ಬೇರೆ ಕೇಸು ಹಾಕಿದ್ದಾರೆ. ಯಾಕೆಂದ್ರೆ ಯಾವ್ದಕ್ಕೆ ಯಾರು ಸಿಗಲ್ಲೋ ಪೊಲೀಸರು ಅವನ ಮೇಲೆ ಹಾಕಿದ್ದಾರೆ. ಅಂದ್ರೆ ಎಲ್ಲ ಕೇಸು ಕೂಡ ಅಕ್ವಿಟ್ ಆಗಿದೆ. ಅಷ್ಟಿದ್ರೂ ಕೂಡ ಕಾಂಗ್ರೆಸ್ ಅವರು ಒಂದ್ ರೀತಿ ದ್ವೇಷದ ರಾಜಕಾರಣವನ್ನ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ ಮೆಚ್ಚಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಆದರೆ ಕಳೆದ ಚುನಾವಣೆಗೆ.
ಪುಲ್ವಾಮಾ ಘಟನೆ ಏನಿದೆ ಅದು ಆಗಿರುವಂತದಕ್ಕೆ ಯಾರು ಕಾರಣಕರ್ತರು ಅಂತ ಜಗತ್ತಿಗೆ ಗೊತ್ತಿದೆ. ಪಾಕಿಸ್ತಾನದ ಭಯೋತ್ಪಾದಕರು ನಡೆಸುವಂತ ಕೃತ್ಯ, ಅದಕ್ಕೆ ಸರಿಯಾದಂತ ರಿಪ್ಲೈಯನ್ನ ಮೋದಿ ಅವರು ಕೊಟ್ಟಿದ್ದಾರೆ. ಅದೇ ಕಾಂಗ್ರೆಸ್ ಅವರು ಇದ್ರೆ ಕೊಡ್ತಾ ಇದ್ರ? ಓಟ್ಗೋಸ್ಕರ ಪಾಕಿಸ್ತಾನದ ಮೇಲೆ ಅವ್ರು ಇದುವರೆಗೆ ಯಾವುದೇ ರೀತಿಯಾದಂತ ಪ್ರಯೋಗಗಳನ್ನು ಮಾಡಲಿಕ್ಕೆ ಆಗಿಲ್ಲ ಯುದ್ಧ. ನರೇಂದ್ರ ಮೋದಿ ಅವರು ಇದ್ದಿದ್ದಕ್ಕೆ ಅದಕ್ಕೆ ಪ್ರತೀಕಾರ ಮಾಡಿದ್ರು. ಭಾರತ ಎಷ್ಟು ಶಕ್ತಿಶಾಲಿ ಅಂತ ಪ್ರಪಂಚಕ್ಕೆ ತೋರಿಸ್ಕೊಟ್ರು. ಕಾಂಗ್ರೆಸ್ ಅವರಾದ್ರೆ ಮಾಡ್ತಾ ಇರಲಿಲ್ಲ. ಈಗ ರಾಮ ಮಂದಿರ ಇಶ್ಯೂ ಬರುವಂಥದ್ದು ಇದೇನು ಇವತ್ತಿನ ಹೋರಾಟ ಅಲ್ಲ, ಐನೂರು ಆರ್ನೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ರಾಮ ಮಂದಿರ ಆಗ್ಬೇಕು ಅಂತ. ಕರಸೇವೆ ಆಗಿದೆ, ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ.
ಈಗ ಅದೊಂದು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದು ನ್ಯಾಚುರಲ್ ಆಗಿ ಆಗ್ತಾ ಇರುವಂಥದ್ದು. ಅಯ್ಯೋ, ಲೋಕಸಭೆ ಚುನಾವಣೆಗೂ ಅದಕ್ಕೇನು ಸಂಬಂಧ ಇದೆ? ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ರಾಮ ಮಂದಿರದ ಇಪ್ಪತ್ತೆರಡರ ಒಂದು ಉದ್ಘಾಟನೆಗೋಸ್ಕರ ಜನ ಕಾತರತೆಯಿಂದ ಕಾಯ್ತಾ ಇದ್ರೆ ಪ್ರತಿನಿತ್ಯ ಮಾಧ್ಯಮದಲ್ಲೂ ಕೂಡ ಅದೇ ಸುದ್ದಿ ಬರ್ತಾ ಇದೆ. ಜನಕ್ಕೆ ಇಷ್ಟ ಇದೆ, ಕಾಂಗ್ರೆಸ್ ಅವ್ರಿಗೆ ಇಷ್ಟ ಇಲ್ಲ.
ಸರ್, ಮೂರು ಡಿ ಸಿ ಎಂ
ಬಣನೆ ಬೇರೆ ಇದಾಗಲೇ ಡಿವೈಡ್ ಆಗ್ಬಿಟ್ಟಿದೆ. ಅವೆರಡೂ ಕೂಡ ಅವಾಗ ಜಗಳದ ಹಾದಿ ಹಿಡಿದವರು ಅವರು. ಈಗ ಸಿದ್ದರಾಮಯ್ಯನವರ ಚಿತಾವಣೆ ಇಲ್ಲದೆ ಮೂರು ಡಿ ಸಿ ಎಂಗಳನ್ನ ಪ್ರಯೋಗ ಮಾಡಕ್ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯನವ್ರು ಹೇಳ್ಕೊಟ್ಟೆ ಮಾಡಿಸ್ತಾ ಇರೋದು. ಡಿ ಕೆ ಶಿವಕುಮಾರ್ ಕಟ್ಟಿ ಹಾಕಕ್ಕೆ ನಿನ್ನೆನೂ ಕೂಡ ಸಭೆ ಮಾಡಿದ್ದಾರೆ, ದಲಿತರೆಲ್ಲ ಸೇರಿ ಒಂದು ಸಭೆ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಡಿ ಕೆ ಶಿವಕುಮಾರ್ನ ಕಟ್ಟಿ ಹಾಕೋದು ಹೆಂಗೆ ಅಂತ. ನಾಳೆ ಏನಾದ್ರೂ ಡಿ ಕೆ ಶಿವಕುಮಾರ್ಗೆ ಏನಾದ್ರೂ ಕೇಸಲ್ಲಿ ಯಾವ್ದ್ರಲ್ಲಿ ಹಿನ್ನಡೆ ಆದ್ರೆ ಅದಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ. ಅವ್ರು ಏನೇನ್ ಚಿತಾವಣೆ ಮಾಡ್ತಾ ಇದಾರೋ ಗೊತ್ತಿಲ್ಲ, ಎಲ್ಲೆಲ್ಲಿ ಚಿತಾವಣೆ ಮಾಡ್ತಾ ಇದಾರೋ ಗೊತ್ತಿಲ್ಲ. ಚಿತಾವಣೆ ಅಂತೂ ಮಾಡ್ತಾರೆ, ಪ್ರಶ್ನೆನೇ ಇಲ್ಲಲ್ಲ.
ಬಿಜೆಪಿ ಚುನಾವಣೆ ಅಲ್ಲ.
ಈಗ ಯಾರಿಗ ಉಪಯೋಗ ಆಗ್ತೈತೆ? ಡಿ ಕೆ ಶಿವಕುಮಾರ್ ಅವ್ರಿಗೆ ತೊಂದರೆ ಆದ್ರೆ ಯಾರಿಗ ಉಪಯೋಗ ಅದು? ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವ್ರಿಗೆ ಉಪಯೋಗ ಅದು. ಮಾತು ಪ್ರಕಾರ ಏನಿದೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಆಗಿರೋದು ಜಗಜ್ಜಾಹಿರತ.
ಹೌದೌದು.
ಅಸೆಂಬ್ಲಿಯಲ್ಲಿ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್, ನಾನು ಕೇಳಿದ್ನಲ್ಲ ಅಸೆಂಬ್ಲಿಯಲ್ಲಿ, ನಾನು ಹೇಳಿದೆ, ನಾನೇನು ಹೇಳಿದೆ ಡಿ ಕೆ ಇವ್ರಿಗೆ ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯ ಹೇಳಿದ್ರು ನಾನೇ ಐದು ಬಡ್ಜೆಟ್ ಅನ್ನ ಮಂಡಿಸ್ತೀನಿ ಅಂದ್ರು.
ಅದು ಯತೀಂದ್ರ ಅವರು ಹೇಳಿದ್ರಲ್ಲ.
ನಮ್ಮ ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಕೇಳಿದೆ ಏನಪ್ಪಾ ಅಂತ, ಅವ್ರು ಎದ್ದು ನಿಂತ್ಕೊಂಡು ಹೇಳಿದ್ರು ಕಾಂಗ್ರೆಸ್ ಪಾರ್ಟಿಯವರು ಮಂಡಿಸ್ತಾರೆ ಅಂತ ಹೇಳಿದ್ರು. ಅರ್ಥ ಆಯ್ತಲ್ಲ ಅಲ್ಲಿಗೆ. ಈಗ ಯತೀಂದ್ರ ಅವ್ರು ಹೇಳ್ತಾರೆ ಐದು ವರ್ಷ ಇರಬೇಕು ಅಂತ. ಅಲ್ಲಿ ಮಂಡ್ಯದಲ್ಲಿ ಒಬ್ಬ ಕಾಂಗ್ರೆಸ್ ಶಾಸಕ ಹೇಳ್ತಾನೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆಮೇಲೆ ಸ್ವಾಮೀಜಿ ಒಬ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಿ ಶತಸಿದ್ಧ ಅಂತ ಸ್ವಾಮೀಜಿ ಅವರು ಹೇಳಿದ್ರು. ಇವೆಲ್ಲ ಅರ್ಥ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾದ್ರೂ ಕಂಟಕ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ ಸಿದ್ದರಾಮಯ್ಯನವರ ಗುಂಪಿನಿಂದಾನೇ ಕಂಟಕ ಇರೋದು, ಬಿಜೆಪಿಯಿಂದ ಅಲ್ಲ. ಆಗಿದ್ದಾರೆ ಸಿದ್ದರಾಮಯ್ಯನವ್ರು ಯಾಕೆ ಬಿಟ್ಟು ಬಂದ್ರು? ಇವಾಗ ಕೋಮುವಾದಿ ಆಗಿದ್ದಾರೆ. ಸಿದ್ದರಾಮಯ್ಯನವ್ರ ಪಾರ್ಟಿ ಬಿಟ್ಟಾಗ ಅವ್ರು ಜಾತ್ಯತೀತ ಆಗಿದ್ರು ಅಂತ ಒಪ್ಕೊಂಡ್ರು. ಸಿದ್ದರಾಮಯ್ಯನವ್ರು ಹಂಗಾರೆ ಯಾಕೆ ಬಿಟ್ರು ಅವರು ಜನತಾದಳನ? ಅಂದ್ರೆ ಮೋಸ ಮಾಡೋಕ್ಕೋಸ್ಕರ, ಅಧಿಕಾರದ ದುರಾಸೆಗೋಸ್ಕರ ಕಾಂಗ್ರೆಸ್ ಹೇಳಿ ಒಪ್ಕೊಬೇಕಲ್ಲ, ನಾನು ಅಧಿಕಾರ ಜಾತ್ಯತೀತ ಇದ್ರು ನಾನು ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ಗೆ ಬಂದೆ ಅಂತ ಹೇಳ್ಬೇಕಾಯ್ತು. ಇವತ್ತು ದೇವೇಗೌಡರಂತ ಹಿರಿಯರು ಕೂಡ ರಾಮ ಮಂದಿರದ ವಿಚಾರಕ್ಕೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅನ್ನೋದಕ್ಕೆ ವ್ಯಕ್ತ ಮಾಡಿದಾರಂದ್ರೆ ಇಡೀ ದೇಶದ ಜನರ ಭಾವನೆ ನರೇಂದ್ರ ಮೋದಿ, ಇಡೀ ಕರ್ನಾಟಕದ ಜನರ ಭಾವನೆ ನರೇಂದ್ರ ಮೋದಿ ಕಡೆ ಕಡೆ ಇದೆ ಅನ್ನೋ ಕಾರಣಕ್ಕೋಸ್ಕರ ದೇವೇಗೌಡರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಆಗಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಹೊಂದಾಣಿಕೆ ಆಯ್ತಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲುವಂಥ ಸ್ಥಿತಿಗೆ ಬಂದಿದೆ. ಈಗ ಯಾವುದು ಸೋಲೋದಿಲ್ಲ, ಹಾಸನನೂ ಇಲ್ಲ, ಮಂಡ್ಯನೂ ಇಲ್ಲ, ಬೆಂಗಳೂರು ಗ್ರಾಮಾಂತರನೂ ಇಲ್ಲ. ಮೂರು ಕ್ಷೇತ್ರನೇ ಹೋದ ಸರಿ ನಾವು ಸೋತಿದ್ವಿ. ಈ ಆ ಕ್ಷೇತ್ರಗಳು ಕೂಡ ಗಟ್ಟಿ ಆಗ್ತಾ ಇದೆ. ಸೊ ಅದಕ್ಕೆ ಕಾಂಗ್ರೆಸ್ ಅವ್ರ ಭಯ. ಕಳೆದ ಬಾರಿ ಒಂದೇ ಒಂದು ದೃಷ್ಟಿಗೋಸ್ಕರ ಒಂದು ಗೆದ್ದಿದ್ರು, ಒಂದೇ ಗೆದ್ದಿದ್ರು ದೃಷ್ಟಿಗೋಸ್ಕರ. ಈ ಸರಿ ಅದು ಇಲ್ದಂಗೆ ಹೊರಟರು. ಇವಾಗ ಕುಮಾರಸ್ವಾಮಿ ಅವ್ರು ಸ್ಪರ್ಧೆ ಮಾಡಿದ್ರೆ ಆ ಕ್ಷೇತ್ರನೂ ಡಮಾರ್ ಆಗೋದು ಕಾಂಗ್ರೆಸ್.
ಮಾತಾಡಿದ್ದೀನಿ. ಅವರು ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಪಾರ್ಟಿ ಬಿಡಲ್ಲ, ಮತ್ತೆ ಯಾವುದೇ ಪಾರ್ಟಿಗೂ ಹೋಗಲ್ಲ.
ದೇವೇಗೌಡ
ಯಾಕೆ ಮಾಡ್ತಾ ಇದ್ದಾರೆ? ನೀವು ಧ್ವನಿ ಇಲ್ಲ ಅಂದ್ರೆ ಸಿದ್ದರಾಮಯ್ಯನವರೇ ಒಬ್ಬ ಒಬ್ಬ ಸಾಮಾನ್ಯ ಕರಸೇವಕನ ಬಗ್ಗೆ ಮಾತಾಡಕ್ಕೆ ಮುಖ್ಯಮಂತ್ರಿನೇ ಆಚೆ ಬರ್ತಾರೆ, ಗೃಹ ಸಚಿವರೇ ಆಚೆ ಬರ್ತಾರೆ, ಕಾಂಗ್ರೆಸ್ ಮಂತ್ರಿಗಳೆಲ್ಲ ಬರ್ತಾ ಇದ್ರು. ಧ್ವನಿ ಗಟ್ಟಿ ಆಯ್ತು, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಗೊತ್ತಾಯ್ತು ಇನ್ ಮುಂದೆ ಉಳಿಗಾಲ ಇಲ್ಲ ಅಂತ ಅವರೇ ಹೇಳಿದಾರಲ್ಲ. ಖರ್ಗೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ, ಬೇಕಾಗಿತ್ತ ಇದೆಲ್ಲ ನಿಮ್ಗೆ ಅಂತ ಹೇಳಿ ಖರ್ಗೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಅಂದ್ರೆ ಅರ್ಥ ವಿರೋಧ ಪಕ್ಷದ ಧ್ವನಿ ಧ್ವನಿ ಜಾಸ್ತಿ ಆಯ್ತು, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ನಡುಕ ಶುರುವಾಯ್ತು.
ಅವರ ಧ್ವನಿ ಏನಾದ್ರು
ಜಾತಿ ಆದ್ರೂ ಕೂಡ ಈ ತರದೆಲ್ಲ ಸರ್ವೇ ಸಾಮಾನ್ಯ, ಎಲ್ಲರೂ ಸರಿ ಹೋಗ್ತಾ ಇದೆ. ನಮ್ಮೆಲ್ಲರ ದೃಷ್ಟಿ ಪಾರ್ಲಿಮೆಂಟ್ ಅಲ್ಲಿ ಇಪ್ಪತ್ತೈದು ಇಪ್ಪತ್ತೈದನೇ ಸ್ಥಾನ ಗೆಲ್ಲುವಂಥದ್ದು ನಮ್ಮ ಗುರಿ. ಅದಕ್ಕೋಸ್ಕರ ಎಲ್ಲಾ ತ್ಯಾಗಕ್ಕೂ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಮುಖಂಡರು ನಾವು ಸಿದ್ಧ ಇದ್ದೀವಿ. ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿ ದೇಶಕ್ಕೆ ಒಳ್ಳೇದಾಗ್ತದೆ.
ಸರ್ಕಾರ ಏನಾದ್ರು ಪತನ ಆಗ್ತದೆ ಸರ್? ಸರ್ಕಾರ ಪತನ ಆಗ್ತದ?
ಈಗ ಜ್ಯೋತಿಷಿಗಳು ಹೇಳ್ಬಿಟ್ಟಿದಾರಲ್ಲ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲ್ಲಾ ಜ್ಯೋತಿಷಿಗಳು, ಒಂದು ಐದಾರು ಜನ ಜ್ಯೋತಿಷಿಗಳು ಹೇಳಿದ್ದಾರೆ ಈ ಸರ್ಕಾರದಲ್ಲಿ ಒಡಕು ಇಬ್ಬಾಗ ಅಂತ ಹೇಳಿದ್ದಾರೆ. ಮತ್ತೆ ಈಗ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಇರ್ತೀನಿ, ನಾನೇ ಮುಂದುವರಿತೀನಿ ಅಂತ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಇಲ್ಲ ನಾನು ಆಗ್ತೀನಿ ಅಂತ ಹೇಳ್ತಾರೆ. ಇದು ಗೊಂದಲ ಇದೆ. ಒಟ್ಟಲ್ಲಿ ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಕಳೆದ ಏಳು ತಿಂಗಳಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಕೂಡ ಕರ್ನಾಟಕದಲ್ಲಿ ಮಾಡಕ್ ಸಾಧ್ಯ ಆಗಿಲ್ಲ. ಹಣ ಇಲ್ಲ ಅವ್ರ ಹತ್ರ. ಫ್ರೀ ಫ್ರೀ ಅಂತ ಹೇಳ್ಬಿಟ್ಟು ಹಣ ಇಲ್ಲ, ಅಭಿವೃದ್ಧಿ ಕಾರ್ಯ ಮಾಡಕ್ಕೆ ದುಡ್ಡಿಲ್ಲ ಅವ್ರ ಹತ್ರ. ನಾವು ಅದಕ್ಕೆ ಹೇಳ್ತಾ ಇದ್ರಿ, ಈ ಫ್ರೀ ಸಾಕಪ್ಪ, ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ ವಿರೋಧ ಪಕ್ಷ ನಾಯಕರಾಗಿ ನಾನು ಅವ್ರಿಗೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದೀನಿ. ಮಾಡ್ತಾ ಇದೆ, ಎರಡು ಸರ್ವೆ ಆಗಿದೆ ಈಗ. ಅದರಲ್ಲಿ ಯಾರು ಜನರ ಹತ್ತಿರ ಇದ್ದಾರೆ ಅವರೆಲ್ಲರಿಗೂ ಟಿಕೆಟ್ ಸಿಗುತ್ತೆ. ಉಳಿದಂಥದ್ದು ಕೇಂದ್ರ ನಾಯಕರು ತೀರ್ಮಾನ ಮಾಡ್ತಾರೆ. ಮತ್ತೆ ಜೆ ಡಿ ಎಸ್ ಜೊತೆ ಏನು ಹೊಂದಾಣಿಕೆ ಆಗಿದೆ, ಅವ್ರಿಗೆ ಯಾವ್ಯಾವ ಸೀಟ್ ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆನೂ ನಮ್ಮ ಕೇಂದ್ರದ ನಾಯಕರು ಮಾತುಕತೆ ಶುರು ಮಾಡಿದ್ದಾರೆ. ಅವರು ದೇವೇಗೌಡರ ಜೊತೆ, ಕುಮಾರಸ್ವಾಮಿ ಜೊತೆ ಮಾತಾಡ್ತಾರೆ. ಅವರು ಹೇಳಿದ್ದಾರೆ, ನಾವು ಯಾವ್ದು ಪಟ್ಟಿ ಹಿಡಿಯಲ್ಲ, ಅದು ಒಳ್ಳೆ ಸುದ್ದಿ, ನಾವು ಯಾವುದೇ ರೀತಿ ಡಿಮ್ಯಾಂಡ್ ಅನ್ನ ಮಾಡಲ್ಲ, ಒಟ್ಟಿಗೆ ಕೂತ್ಕೊಂಡು ತೀರ್ಮಾನ ಮಾಡ್ತೀರಿ ಅಂತ ಹೇಳಿದ್ದಾರೆ. That's a good sign of J D S ಮತ್ತು ಬಿಜೆಪಿಯ ವರ್ಕರ್ಸ್ ಮಧ್ಯೆ ಒಳ್ಳೆ ನಂಬಿಕೆ ಬರ್ತಿದೆ.
ಎಷ್ಟು ಎಷ್ಟೆಷ್ಟು ಸರ್? ಏನಾದ್ರು ಎಷ್ಟೆಷ್ಟು ಅಂತ ಆಗಿದೆಯಾ?
ಇಲ್ಲ ಇಲ್ಲ, ಇನ್ನ ಆ ತರದ ಯಾವುದೇ ರೀತಿ ಸೀಟುಗಳ ಹಂಚಿಕೆ ಇದುವರೆಗೂ ಆಗಿಲ್ಲ. ಒಟ್ಟಾಗಿ ಒಳ್ಳೆ ರೀತಿ ಆಗುತ್ತೆ. ಅದಕ್ಕೆ ಜೆ ಡಿ ಎಸ್ ಅವರು ಇವತ್ತು ದೇವೇಗೌಡರು ಹೇಳಿರುವಂಥದ್ದು, ಈ ಕೆಟ್ಟ ಸರ್ಕಾರ, ಈ ದುರಂಕಾರಿ ಸರ್ಕಾರ, ದ್ವೇಷದ ರಾಜಕಾರಣ ಸರ್ಕಾರ ಹೋಗ್ಬೇಕು ಅನ್ನೋದು ಎಲ್ಲರ ಬಯಕೆ. ಇವತ್ತೇನಾನ ಚುನಾವಣೆ ಆದ್ರೂ ಕೂಡ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ. ಆರಾಮ್ಸೆ ನಾವು ನೂರ ಮೂವತ್ತು ಸ್ಥಾನಗಳನ್ನ ಕರ್ನಾಟಕದಲ್ಲಿ ಗೆಲ್ತೀವಿ. ಆ ರೀತಿಯ ವಾತಾವರಣ ಕರ್ನಾಟಕದಲ್ಲಿದೆ. ಅಭಿವೃದ್ಧಿ ಶೂನ್ಯ. ಏಳು ತಿಂಗಳಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಒನ್ಲಿ ಫ್ರೀ ಫ್ರೀ ಅಂತ ಹೇಳ್ತಾರೆ, ಅದು ಮೋಸದ ಫ್ರೀಗಳು, ಯಾರಿಗೂ ಸಿಗ್ತಾನೂ ಇಲ್ಲ ಅದು. ಓಕೆ.